Don't
ಹೇಳಿದ್ರೆ ರಾಗಿ ದೋಸೆ ಬೇಡ ಅಂತ ಅವ್ರಿಗೆ. ನಿನ್ನೆ ದೋಸೆ ಬಿಟ್ಟಿದ್ದು, ಇವತ್ತು ದೋಸೆ ಬೇಡ ಅಂತ.
Susla.
ಸುಸ್ಲ ಅದು ನೋಡ್ರಿ, ಏನು ಏನು ಸುಸ್ಲ.
Susla.
ಹಾಯ್ ಕಳ ಎದು ಕುಂತೈತಲ್ಲಿ ಇದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೇನೆ ರೀ. ನಾವು ಆರಾಮದೇವಿ ಸ್ನೇಹಿತರೆ. ಇವತ್ತು ನೋಡಿರಿ, ನಾನು ಕರೆಕ್ಟ್ 4:45ಕ್ಕೆ ಎದ್ದೆ. 6 ಗಂಟೆಯಿಂದ ಲಾಗು ಚಾಲು ಮಾಡಾಕತ್ತೀನಿ ನಾನು. ಇವತ್ತು morning routine ಜೊತೆಗೆ ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದೈತಿ. ಬರೀ ಇವತ್ತಿನ ಈ ಲಾಗ್ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. 6 ಗಂಟೆ ಆಯಿತು. ಇವ್ರಿಗೆ ಮನ್ವಿತ ಮೇಲೆ ಕಾಟ ಮೇಲೆ ಮಲ್ಕೊಂಡಿದ್ದ, ತನ್ಮಯಿ ಮತ್ತು ನಾನು ಕೆಳಗಡೆ ಮಲ್ಕೊಂಡಿದ್ವಿ. ಯಜಮಾನ್ರು ಇಲ್ಲಿ ಹಾಲ್ನಾಗ ಮಲ್ಕೊಂಡಿದ್ರು. ಈ ಕಡೆ ಒಂದು ಹೊರಗಡೆ ಹಾಲ್ನಾಗ ಅದು ಸ್ಟ್ಯಾಂಡ್ ಫ್ಯಾನ್ ಇಟ್ಕೊಂಡು ಅವ್ರು ಇಲ್ಲಿ ಮಲ್ಕೊಂಡಿರ್ತಾರೆ. ಕಾಟ್ ಮೇಲೆ ಅವ್ರಿಗೆ ಅಭ್ಯಾಸ ಇಲ್ಲ, ನನಗೂ. ಆದ್ರೆ ಮನ್ವಿತಿಗೆ ನಾನೇ ರೂಢಿ ಮಾಡೀನಿ. ಅದು ಹಾಕ್ದಾಗಿಂದ ಮನ್ವಿತಿಗೆ ಮಗ್ಸಿರ್ತೀನಿ ಅಲ್ಲಿ. ಡೇ ಟೈಮ್ ಅಂತೂ ಎಲ್ಲರೂ ಅಟ್ರೆಸ್ಟ್ ಮಾಡ್ತಿರ್ತೀವಿ. ಹಾಗಾಗಿ ಈ ಫ್ಯಾನ್ ಹಚ್ಕೊಂಡು ಇವರು ಇಲ್ಲಿ ಮಲ್ಕೊಂಡಿದ್ರು. ಪಾಸ್ಟ್ ಮಾಡಿಟ್ಟಿನಿ, ಫ್ಯಾನ್ ಆಫ್ ತಿರ್ಗಾಕತ್ತೈತಿ, ಏನು ಅನ್ಬೇಡ್ರಿ. ಯಾಕಂದ್ರೆ ಅಲ್ಲಿ ಲೆಂತಿ ಆಕಿತ್ತು, ಅದು ಪೂರ್ತಿ ಶೂಟ್ ಆಗ್ಬಿಟ್ಟಿತ್ತು. ಕ್ಯಾಮ್ರಾ ಆನ್ ಮಾಡಿಟ್ಟು ಹೋಗ್ಬಿಟ್ಟೀನಿ. ಹಾಗಾಗಿ ಫಾಸ್ಟ್ ಮಾಡಿಟ್ಟು ಹಾಕಿನಿ, ಮತ್ತೇನೂ ಇಲ್ಲ. ಏನಪ್ಪ ಅಂದ್ರೆ ಸ್ನೇಹಿತರೆ, ನಿನ್ನೆ ನನಗೆ ರಾತ್ರಿ ಎಲ್ಲ ಮೂಡ್ ಅಪ್ಸೆಟ್ ಆಗಿ ಸ್ವಲ್ಪ ಬೇಜಾರಾಗಿ ರಾತ್ರಿ ಕೆಲಸ ಮಾಡಿ ಮಲ್ಕೊಲಿಲ್ಲ, ಹಾಗೆ ಬಿಟ್ಟು ಮಲ್ಕೊಂಬಿಟ್ಟೆ. 10:30 ಅನ್ನೋಷ್ಟೊತ್ತಿಗೆ ಮಲ್ಕೊಂಡು ನಾನು ನಿನ್ನೆ. ಹೇಳ್ತೀನಿ ಏನು ವಿಷಯ ಅಂತೇಳಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ಈ ವಿಷಯದಾಗ ನಿಮ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಈಗ ಹಾಗಾಗಿ ಸೀದಾ ಒಳಗಡೆ ಬಂದೆ. ಬಂದು ಇದೆಲ್ಲ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಆಮೇಲೆ ಬಾಂಡೆನೂ ಹಂಗೆ ಇದ್ವು. ಅವ್ರು ಬಂದು ಊಟ ಮಾಡಿ ಅಲ್ಲೇ ಇಟ್ಟು ಮಲ್ಕೊಂಬಿಟ್ಟಾರ. ಹಾಗಾಗಿ ಅಡುಗೆ ಮನೆ ನೋಡೋದು ಹಂಗೆ ಇರಲಿಲ್ಲ. ಮೊದ್ಲು ಇದು ಮಾಡ್ಕೊಂಡ್ರೆ ಹೋದ್ರೆ ಒಳಗೆ ಹೊರಗಡೆ ಇದು ಮಾಡ್ಕೊಂಬರ್ಬೋದು ಅಂತೇಳಿ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿಕೊಂಡು ಹೊರಗಡೆ ಬಂದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಗಾಳಿ ಎಷ್ಟೈತಿ ಇವತ್ತು. ಬೆಳಗ್ಗಿಂದನೇ ತಣ್ಣನೆ ಗಾಳಿ ಐತಿ. ಭಾಳ ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ವಾತಾವರಣ ಅಷ್ಟು ಚಂದ ಇತ್ತು. ಒಳಗಡೆ ಫ್ಯಾನ್ ಗಾಳಿಗೆ ಮಲ್ಕೊಂಡು ಮಲ್ಕೊಂಡು ಮೈಯೆಲ್ಲ ಮೈ ಪೇನ್ ಆಗಿರ್ತೈತೆ ರೀ, ಬಾಡಿ ಪೇನ್ ಬರ್ತಿರ್ತೈತೆ ಫ್ಯಾನ್ ಗಾಳಿಗೆ, ಹೀಟ್ ಅದು ಮೊದಲೇ. ಆಮೇಲೆ ಸ್ಲ್ಯಾಬ್ ಒಂದು ಕಾದಿರ್ತೈತಿ, ಅದು ಒಂಥರ ಬಿಸಿ ಬಿಸಿ ಗಾಳಿ ಕೊಡ್ತಿರ್ತೈತಿ ಫ್ಯಾನ್, ಸೀಲಿಂಗ್ ಫ್ಯಾನ್. ಹಾಗಾಗಿ ನ್ಯಾಚುರಲ್ ಗಾಳಿನ ಬೇರೆ ನೋಡಿರಿ. ಬಂದಾಗ ನನಗಂತೂ ಎಷ್ಟು ಒಂಥರ ಮನ್ಸಿಗೆ ಎಷ್ಟು ಸಮಾಧಾನ ಅನ್ನಿಸ್ತು, ಅಷ್ಟು ಚಂದ ಗಾಳಿ ಐತಿ.
ಬೇಗ ಬೇಗ ಎಲ್ಲನೂ ಕಸ ಹುಡುಗಿದೆ, ಹುಡುಗಿ ಬಾಂಡೆ ಎಲ್ಲ ಇಲ್ಲೇ ತಂದು ಹೊರಗಡೆ ಇಟ್ಟೀನಿ. ಇಟ್ಟಿದ್ದಿಷ್ಟು ಒರೆಸ್ಬೇಕು. ಅಂದರೆ ಈಗ ಇದು ಸಮ್ಮರ್ ಸೀಸನ್ ಆಗಿರೋದ್ರಿಂದ ಈ ಮಳೆ ಬೀಳೋರ್ಗೆ ಹಿಂಗೆ ರೀ, ಧೂಳು ಅಂದ್ರೆ ಧೂಳು ಆಪ್ರಿ ಇರ್ತೈತಿ. ರೆಡ್ ಕಲರ್ ತಿಳಿ ಮಣ್ಣು ಹಿಂಗೆ ಇರ್ತೈತೆ ರೀ ಕಲ್ಲು ಮೇಲೆ, ಬಟ್ಟೆ ಕಲ್ಲು ಮೇಲೆ. ಎಲ್ಲರೂ ಅದೇ ಹೇಳಿರಿ, ನೀವು ಅಷ್ಟು ಜಾಗ ಯಾಕೆ ಬಿಟ್ಕೊಂಡಿರಿ, ಅದಕ್ಕೆ ಏನಾದರೂ ಮಾಡ್ಕೋಬೋದು, ಬಿಸಿಲು ಒಂದು ಸಿಕ್ಕಾಪಟ್ಟೆ ಬರುತ್ತೆ, ಅದ್ರ ಬ್ಲ್ಯಾಕ್ ಕಲ್ಲು ಹಾಕಿರಿ ಭಾಳ ಸುಡ್ತಿರ್ತವೆ, ಮಕ್ಳು ಆಟ ಆಡೋಕ್ಕೆಲ್ಲ ಕಷ್ಟ ಆಗುತ್ತಾ ಅಂಥೇಳಿ. ನಿಜ ರೀ, ಆ ಥರ ಅವ್ರಿಗೆ ಆಟಕ್ಕಂತೇಳಿ ಅದನ್ನ ಮಾಡಿರೋದು. ಆದರೆ ಈ ಸಮ್ಮರ್ ಸೀಸನ್ನಾಗ ಸ್ವಲ್ಪ ಕಷ್ಟ ಆಗತೈತಿ. ತಂದಾರ ನಿಮ್ಗೆ ಒಂದು ಲಾಗ್ನಾಗ ತೋರಿಸಿ ನಾನು ಮೇಲೆ ಕಟ್ಟೋ ಶೀಟ್ ತಂದಾರ. ಅದು ಏನದು ಒಂದು ಹಾಳೆ ಟೈಪ್ ಬರ್ತಲ್ಲ ಗ್ರೀನ್ ಕಲರ್, ನಮ್ಮ ಕಡೆ ತಾಡ್ಪತ್ರಿ ಈ ಥರ ಅಂತಿರ್ತೀವಿ, ಅದು ತಂದಾರ. ಆದ್ರೆ ಅವ್ರಿಗೆ ಕಟ್ಟೋಕೆ ಅನುಕೂಲ ಇಲ್ಲ ರೀ. ಅದು ಮೇಲಿಂದ ಕಟ್ತೀವಿ, ಬಟ್ ಮುಂದ್ಗಡೆ ಪೂರ್ತಿ ಡೌನ್ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಹಾಗಾಗಿ ತಂದು ಹಾಗೆ ಇಟ್ಟಾರ. ಕಟ್ಟಿಸ್ತೀನಿ ರೀ, ಇಲ್ಲ ಮುಂದೆ ಮತ್ತೆ ಎರಡು ಕಂಬ ಹಾಕಬೇಕಾಗತ್ತೆ, ಅದಕ್ಕೆ ಇಷ್ಟೆಲ್ಲ ರಿಸ್ಕ್ ಅದು ಕೆಲಸವು. ಅದಕ್ಕೆ ಕೇಳಿದ್ರು ಹೆಂಗೆ ಮಾಡೋಣ ಮತ್ತು ಕಂಬ ಹೋಗೋದು ಕಟ್ಸೋಣ ಕಟ್ಟಿಸ್ತೀನಿ ಅಂದರು. ಅದು ಆಟ ಕಟ್ಸಿದ್ರೆ ಭಾರಿ ಚಲೋ ಆಗತ್ತೆ ರೀ, ನೆರಳಾಗತ್ತೆ, ಅವ್ರಿಗೆ ಆಟ ಆಡೋಕೆ ಅನುಕೂಲ ಆಗತ್ತೆ. ಆದ್ರೆ ಅದು ಹಂಗೈತೆ ನೋಡಿರಿ. ಮುಂದೆ ಕಂಪೌಂಡ್ ಮುಂದ್ಗಡೆ ಎರಡು ಕಂಬ ಒಗಿಬೇಕಂತ, ಅವಾಗ ಕಟ್ಟಕ್ಕೆ ಬರ್ತೈತೆ ಅಂದ್ರೆ ಎಲ್ರೂ. ಅದ್ರ ಜೊತೆಗೆ ಒಬ್ಬರು ಹೆಲ್ಪಿಗೆ ಬೇಕು, ಒಬ್ಬರಿಗೆ ಕಟ್ಟೋಕ್ಕಾಗೋದಿಲ್ಲ. ಹಾಗೆ ಒಳಗಡೆ ಬಂದ ಸ್ನೇಹಿತರೆ, ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡು ಇದೆಲ್ಲ ಕಸ ಹುಡುಗಿ ಹೊರಗೆ ಬರೋಷ್ಟೊತ್ತಿಗೆ ಇಲ್ಲಿ ಅಂಗ್ಳಕ್ಕೆ ನೀರು ಅದೆಲ್ಲ ಹೊಡೆದಿದ್ನಲ್ಲ, ಅದೇ ಆರಿತ್ತು. ಏನದು ಕಾಂಕ್ರೀಟ್ ಹಾಕಿವಲ್ಲ ಮನೆ ಮುಂದೆ, ಅದು ಆರ್ಲಿ ಅಂತೇಳಿ ನಾನು ಕ್ಲೀನ್ ಮಾಡಿ ಆರ್ಲಿ ಅಂತೇಳಿ ಒಳಗಡೆ ಹೋಗಿ ಕಸ ಎಲ್ಲ ಅಂದು ಬಂದೆ. ಅಷ್ಟೊತ್ತಿಗೆ ಇದು ಎಲ್ಲ ನೀರೆಲ್ಲ ಹೋಗಿ ಆರಿತ್ತು ನೋಡಿರಿ. ಬೆಳಕು ಹರಿದೈತೆ ಆಗಲೇ. ರಂಗೋಲಿ ಹಾಕಾಕತ್ತೀನಿ. ರಂಗೋಲಿ ಹಾಕಿ ಒಳಗೆ ಬಂದೆ ಅಂದ್ರೆ ಒಂಥರ ಭಾಳ ಏನು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನ್ಯಾಗ ಡೈಲಿ ರಂಗೋಲಿ ಹಾಕೋದ್ರಿಂದ. ಅದು ನನಗೆ ಒಂದೊಂದು ಸರಿ ಅಂತೂ ಮೂಡಿತ್ತಂದರೆ ಎರಡು ಟೈಮ್ ಹಾಕಿಬಿಡ್ತೀನಿ. ಸಂಜೆನೂ ಹಾಕಿರ್ತೀನಿ, ಸಂಜೆ ಕಸ ಒಂದು ನೀರು ಗೊಜ್ಜಿದ ಮೇಲೆ ಮತ್ತು ಸಂಜೆನೂ ಹಾಕಿರ್ತೀನಿ ನಾನು. ಹಾಗಾಗಿ ಒಂದೊಂದು ಸರಿ ಕಡಿಮೆ ಸಂಜೆ ಹಾಕೋದು, ಆದ್ರೆ ಒಂದೊಂದು ಸರಿ ಹಾಕಿರ್ತೀನಿ. ಹಾಕ್ಬೋದು, ಆದ್ರೆ ಬೆಳಿಗ್ಗೆ ಒಂದು ಹೊತ್ತು ಹಾಕಿರ್ತೀಯಲ್ಲ ಬಿಡು, ಅದನ್ನೇನು ಮಾಡ್ತೀಯ ಅಂತ ಹೇಳ್ತಿರ್ತಾರೆ ಇವರು. ಹಾಗಾಗಿ ಈಗ ಸದ್ಯಕ್ಕೆ ಬೆಳಿಗ್ಗೆ ಅಷ್ಟು ಹಾಕಾಕತ್ತೀನಿ ರಂಗೋಲಿನ. ಮೊದಲೆಲ್ಲ ನೋಡಿರ್ಬೋದು ನೀವು, ಈವ್ನಿಂಗ್ ಕಸ ಹುಡುಗಿ ಎಲ್ಲ ಕ್ಲೀನ್ ಮಾಡಿದಾಗ ಈವ್ನಿಂಗ್ ರಂಗೋಲಿ ಹಾಕ್ತಿದ್ದೆ ನಾನು ಈ ಮನೆ ಬಂದಾಗ ಸ್ಟಾರ್ಟಿಂಗ್ ಒಳಗೆಲ್ಲ. ಈಗ ಬಿಟ್ಟಿನಿ, ಯಾಕಂದ್ರೆ ಅಲ್ಲಿ ಏನೇ ಮಾಡಿದರೂ ಹಂದಿ ಕಾಟ ಜಾಸ್ತಿ ಐತಿ, ದೊಡ್ಡ ಗಟ್ರ ಐತಿ, ನೀವೆಲ್ಲ ನೋಡಿರ್ಬೋದು ನಮ್ಮ ಮನೆ ಮುಂದೆ. ಅಲ್ಲಿಂದ ಈ ಕಡೆ ಹತ್ತಿ ಸೀದಾ ಇಲ್ಲೇನು ರಂಗೋಲಿ ಹಾಕತ್ತಲ್ಲ ಇದೇ ಜಾಗದಾಗ ಓಡಾಡ್ಬಿಡ್ತಾವೆ ರೀ ಅವು. ಎಷ್ಟು ಕ್ಲೀನ್ ಮಾಡಿದ್ರೆ ಅಷ್ಟೇ ಇರ್ತೈತಿ, ಕ್ಲೀನ್ ಮಾಡೋಕೆ ಬೇಜಾರು ಆಗ್ಬಿಡ್ತೈತೆ ನನಗಂತೂ. ಅದು ಗಟ್ರದ್ದು ಎಲ್ಲ ಹೆಜ್ಜೆ ಮುಂಡ್ಬಿಟ್ಟಿರ್ತವೆ, ನಾಯಿ ಹಂದಿ ಅವೆಲ್ಲ ಓಡಾಡ್ತಾವೆ. ಭಾಳ ಕಷ್ಟ ಐತೆ, ನನಗೆ ಎಷ್ಟು ಕ್ಲೀನ್ ಮೇಂಟೈನ್ ಮಾಡ್ತೀನಿ ನನಗೆ ಮಾತ್ರ ಗೊತ್ತಿದು. ಆದ್ರೆ ಅದ್ರ ಅಷ್ಟು ಹೊಲ್ಸಾಗತ್ತೆ ರೀ ಅದು. ಭಾಳ ಏನು ಎಲ್ಲೂ ಕಡಿಮೆ ನಾನು ಇಷ್ಟು ಇದು ಮಾಡಿದ್ದು. ಆದರೆ ಇಲ್ಲಿ ಹಂಗೈತಿ, ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಆಗಬೇಕು, ಆಗಿದ್ದೀವಿ. ಈಗ ಹೊರಗಡೆದೆಲ್ಲ ಕೆಲಸ ಕಂಪ್ಲೀಟಾಗಿ ಈಗ ಮುಗೀತು ನೋಡ್ರಿ ಸ್ನೇಹಿತರೆ. ಈಗ ಇವಿಷ್ಟು ಬಾಂಡೆ ಒಂದು ಅದಾವು, ಇವಿಷ್ಟು ಬಾಂಡೆ ಬೆಳಗ್ಗೆ ಒಳಗಡೆದು ಸ್ವಲ್ಪ ಒರ್ಸ್ಕೊಂಬಿಟ್ರೆ ಕೆಲಸ ಮುಗಿತೈತೆ ನಂದು ಕ್ಲೀನಿಂಗ್ ಕೆಲಸ ಎಲ್ಲ. ಹಂಗಾಗಿ ಅದು ಮುಗ್ಸ್ಕೊಂಬಂದು ನೋಡಿರಿ. ಮುಗ್ಸ್ಕೊಂಬಂದು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಭಾಳ ದಿನ ಆಯಿತು ನಾ ರುಟೀನ್ ಶೇರ್ ಮಾಡಿ. ಹೇಳ್ತೀನಿ, ಯಾಕಂದ್ರೆ ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ನಾ ಯೂಟ್ಯೂಬ್ ಜರ್ನಿ ಒಳಗೆ ಫಸ್ಟ್ ಟೈಮ್ ನಾನು 3 ದಿನದಿಂದ ಯಾವುದೇ ವಿಡಿಯೋನ ಶೂಟ್ ಮಾಡಿಲ್ಲ. ಇನ್ನೊಂದು ಏನು ಗೊತ್ತ್ರಿ, ಇವತ್ತು ಗುರುವಾರ ಅಲ್ಲ, ಗುರುವಾರ ಅಲ್ಲ ಕಂದ, ಗುರುವಾರ ಕೋತಿ.
ಬುಧವಾರ.
ಇವತ್ತು ಗುರುವಾರ ರೀ. ಇವತ್ತಿನ ಬೆಳಗಿನ ರೂಟೀನ ಇದೆ, ನಾನು ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. ಅಂದ್ರೆ ನೀವು ಲೆಕ್ಕ ಹಾಕ್ರಿ, ನಂಗೆ ಅಷ್ಟು ಮನಸ್ಸಿಗೆ ಒಂಥರ ಆ ಥರ ಮೂಡ್ ಅಪ್ಸೆಟ್ ಆಗ್ಬಿಟ್ಟಿತ್ತು ನನಗೆ. ಏನು ಮಾಡಿ ಕ್ಯಾಮ್ರಾ ಆನ್ ಮಾಡೋಕೆ ಮನ್ಸು ಬರವಲ್ದಾಗಿತ್ತು. ಹಂಗೆ ಒಂಥರ ಏನೋ ಹೇಳ್ತಾರಲ್ಲ ಮೂಡ್ ಸ್ವಿಂಗ್, ಆ ಥರ ಆಗಾಕತ್ತೈತಿ. ತಾಸಿಗೆ ಒಂಥರ, ಒಂದು ತಾಸು ತಾಸು ಒಂದು ಥರ ಇದ್ರೆ ಇನ್ನೊಂದು ತಾಸು ಒಂಥರ ಇರೋದು ಹಂಗೆ ಆಗ್ತೈತೆ. ರಾತ್ರಿ ಅಂತೂ ಪೂರ್ತಿ ಏನು ಬೇಡ ಬೇಡ ಅಂತ ಊಟನೂ ಮಾಡಿಲ್ಲ, ಹಂಗೆ ಮಲ್ಕೊಂಬಿಟ್ಟಿದ್ದೆ. ಅದೆಲ್ಲ ಕೇಳಿ ನೋಡಿಂದ ಹಾಗಾಗಿ ನಿನ್ನೆ ವ್ಲಾಗ್ಸ್ ಯಾವುದನ್ನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಬೆಳಗಿನ ರುಟೀನ್ ಜೊತೆಗೆ ಚಾಲು ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಹಾಗೆ ನನ್ನ ಕೆಲಸನೂ ಆಗುತ್ತೆ, ನಾನು ಏನು ನಾನು ವಿಡಿಯೋನು ಮಾಡ್ದಂಗೆ ಆಗುತ್ತಾ ಅಂಥೇಳಿ. ಇಲ್ಲಿ ನೋಡಿರಿ, ನಾ ಅದೆಲ್ಲ ಮುಗಿಸಿ ಬಂದೆ. ಮುಗಿಸಿ ಬರತ್ಲೆ ತನು ಒಬ್ಬನೇ ಎದ್ದು ಕೂತಿದ್ದ. ಒಂದು ಕರೆಕ್ಟ್ ಟೈಮಿಂಗ್ ಅಂಡ್ ಟೈಮಿಂಗು 7 ಗಂಟೆಗೆ ಎದ್ದು ಕೂತ್ಕೊಂಡಿದ್ದ. ಕರೆಕ್ಟ್ ಇದಿಷ್ಟು ಮುಗಿಯೋಕೆ ನಂಗೆ 7 ಗಂಟೆ ಆಯಿತು. ನನಗೆ ವಿಶ್ ಮಾಡಿಸ್ರಿ ಬರೇ ಅಂತಾರೆ ಅವ್ರು ಯಾವಾಗಲೂ. ಯಪ್ಪ ಚಾರ್ಜರ್ ಹಿಡಿಬಾರ್ದು ಯಾಕಂದ, ಬೇಡ ಮುಟ್ಬೇಡ. ಈ ಕಣ್ಣು ನೋಡ್ರಿ, ಇದಕ್ಕೆ ನಿದ್ದೆ ಹಬ್ರಿ ಹುಡುಗಗೆ. ಈ ಪುಟ್ಟ ಪಾಪು ಇದ್ದಂಗೆ ಒಮ್ಮೆ ಮಲ್ಕೋತಾನೆ 3-3 ತಾಸು ರೀ ಇದು ಡೇ ಟೈಮ್ ಸತಿ. ಈಗ ಹಂಗೆ ಮಕ್ಕೋತೈತಿ, ಮತ್ತು ರಾತ್ರಿನ ಹಂಗೆ ಮಕ್ಕೋತೈತಿ. ನಿದ್ದೆನ್ಗನ ಇಷ್ಟ ಹೌದಲ್ಲ, ಎಲ್ಲ ಪಪ್ಪನ ಥರನೇ. ಎದ್ದೇಳು, 7 ಗಂಟೆ ಆತು ಸಾಕು, ಮಕ್ಕೋತೇನೆ ನೀನೊಮ್ಮೆ ಮಕ್ಕೋತೇನಿ, ನಾ ಹೋದ್ಮೇಲೆ ಮತ್ತೆ ಮಕ್ಕೋತಾನೆ ರೀ ಅವ. ಇನ್ನು ನಿದ್ದೆ ಹೋಗಿಲ್ಲ, ಇನ್ನೂ ಒಂದು ಅರ್ಧ ತಾಸು ಬೇಕು ರೀ ಅದು ಕರೆಕ್ಟಾಗಿ ಎಚ್ಚರ ಆಗಕ್ಕೆ. ಹಂಗೆ ಹೊಳ್ಳಿ ಹಿಂಗೆ ಹೊಳ್ಳಿ ಹಂಗೆ ಮಕ್ಕೊಂಡು ಹಿಂಗೆ ಮಕ್ಕೊಂಡು ಎದ್ದೇಳ್ತಾನೆ. ಇವ್ನು ಫಟ್ಟನ ನಿದ್ದೆ ಆತಿಲ್ಲ, ಚಕ್ಕನೆ ಎದ್ದು ಕುಂತ್ಬಿಡ್ತಾನೆ. ಈ ಮಕ್ಳು ಆತು ದೊಡ್ಡೋರಿಗೆ ಆತು ಈ ರೂಢಿ ಇರ್ಬೇಕು ರೀ. ನಿದ್ದೆನ ಚಿಟಿಕೆ ಹೊಡೆಯೋಷ್ಟ್ರೊಳಗೆ ಎದ್ದು ಓಡಿಸೋ ಅಷ್ಟು ಇದು ಏನದು ಸ್ಥಿರತೆ ಇರ್ಬೇಕು ಮನ್ಸೊಳಗೆ. ಚಂಚಲ ಮನ್ಸಿತ್ತಂದು ಏಳೋ ಮಕ್ಕಳೇ ಏಳೋ ಮಕ್ಕಳೇ ಅಂದ್ರೆ ಇಲ್ಲೈತೆ ನೋಡ್ರಿ ಈ ಥರ ರೀ ಈ ಗಂಡು. ಇವನು ಹಾಗಿಲ್ಲ ಈ ವಿಷಯದಾಗ, ಎದ್ದೇಳ್ಕೊಂಡು ಎದ್ದು ಬಿಡ್ತಾನೆ. ಇವ್ನಿಗೆ ಅಂಥದ್ದು ಒತ್ತೊತ್ತಿ ಇರ್ಬೇಕು ಮನ್ಸ್ನಾಗ, ಏನಾದರೂ ಒತ್ತಡ ಇರಬೇಕು ಎದ್ದೇಳ್ಬೇಕು ಅನ್ನೋದು, ಅವಾಗ ಎದ್ದೇಳ್ತಾನೆ. ನೀವು ಸುಮಾರು ಲಾಗ್ನ ನೋಡ್ರಿ, 5 ಗಂಟೆಗೆ 6 ಗಂಟೆಗೆಲ್ಲ ಎದ್ದಾನ ಅವನು. ಸ್ಕೂಲ್ಗೆ ಏನಾದರೂ ಫಂಕ್ಷನ್ ಇದ್ದಾಗ, ಸ್ಪೆಷಲ್ ಡೇ ಇದ್ದಾಗ, ಇಲ್ಲ ತನ್ನ ಬರ್ಡೇ ಇದ್ದಾಗ, ನಮ್ಮ ಮನೆಗೆ ಯಾರ್ದಾರು ಬರ್ಡೇ ಇದ್ದಾಗ ಬೆಳ್ತನಕ ನಿದ್ದೆ ಮಾಡ್ರಲ್ಲ, ಬೇಗ ಎದ್ದೇಳ್ತಾನೆ. ಮಿಕ್ಕಿದ ದಿವಸ ಹಿಂಗೆ.
ಆದ್ರೆ ಹುಟ್ಟಿದ ಗುಣ ಮಕ್ಳಿಗೆ ಇರುತ್ತೆ ರೀ. ಯಾಕಂದ್ರೆ ಇವ್ನು ಯಾವಾಗಲೂ ನಿದ್ದೆ ಮಾಡೋಕೆ ಭಾಳ ಇಷ್ಟಪಡ್ತಾನೆ. ಸಣ್ಣ ಪಾಪು ಇದ್ದಾಗ ಹಂಗಾಗಿ ನಂಗೆ ಕೆಲಸ ಎಲ್ಲ ಈಸಿಯಾಗಿ ಮುಗಿದು ಬಿಡ್ತಿದ್ದು ರೀ. 3-3 ತಾಸು ಮಲ್ಕೊಂಡವನು ಇವನು. ನಂಗೆ ಕಿರಿಕಿರಿನ ಕೊಟ್ಟಿಲ್ಲ ಇವನು ಹಂಗಂದ್ರೆ ದೊಡ್ಡವನಾಗೋವರೆಗೂ. ಅಷ್ಟ್ರಾಗ ಈ ಗಂಡು ಭಾಳ ಕಿರಿಕಿರಿ ಕೊಡ್ತ್ರಿ. ಈ ದೊಡ್ಡದಾಗುವಾಗ ಭಾಳ ಜೀವ ತಿಂತು.
ಮಮ್ಮಿ,
ಓಪ, ಜಾಮೂನ್ ಮಾಡಬೇಕಾ? ಮಾಡ್ತೀನಿ ಒಂದು ದಿವ್ಸ. ಈಗ ಅಣ್ಣಗೆ ಕೆಮ್ಮೈತೆ, ಅದಕ್ಕೆ ಜಾಮೂನ್ ಈಗ ಮಾಡಲ್ಲ. ಜಾಮೂನ್ ಪ್ಯಾಕೆಟ್ ಐತೆ, ಎರಡು ತಂದಿದ್ದು, ಒಂದು ಹಂಗೆ ಐತಿ. ಅದು ನಿನ್ನೆ ಹೊರಗೆ ತೆಗ್ದೀನಿ, ಬಾಕ್ಸ್ನಾಗಿತ್ತು. ಜಾಮೂನ್ ಯಾವಾಗ ಮಾಡ್ತಿ, ಜಾಮೂನ್ ಯಾವಾಗ ಮಾಡ್ತೀನಿ ಅಂತ ನಿಂತಾನ ತನು. ಅವನಿಗೆ ಕೆಮ್ಮೈತೆ ಪಜ್ಜಿ, ಅದಕ್ಕೆ.
ಮಮ್ಮಿ, ನೀನು ಒಂದು ದೋಸೆ ಮಾತಲ್ಲ ಇಲ್ಲ ಇಲ್ಲ.
ಹ್ಞೂ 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 ಸರಿ. ಹ್ಞೂ ಬೂಕ್ ಹಾಸ್ತೀನಿ ಬಾಯ್. ನೀರು ಕಾಯ್ಕಿಟ್ಟೀನಿ ರೀ ತನುಗೆ. ಈಗ ನೋಡಿರಿ ಸ್ನೇಹಿತರೆ, ತನೊಂದು ಜಳಕ ಆಯಿತು. ಈಗ ನಾನು ನೀರು ಇಟ್ಟೀನಿ. ನಾನು ಜಳಕ ಮಾಡಿ ಪೂಜೆ ಮಾಡಿ ನಾಷ್ಟ ಮಾಡ್ಬೇಕು ರೀ. ಏಯ್ ಎದ್ದೇಳು, ಅಲ್ಲಡಿ ಸೋಫಾ ಮೇಲೆ ಕುಂದ್ರಡಿ. ಅದೇನೋ ರೂಮ್ ಕ್ಲೀನ್ ಮಾಡಿಲ್ಲ, ಎದ್ದೇಳು. ಈಗ ಹುಷ್ ಮಾಡಿ ಇಲ್ಲ, ಬಾ ಅಲ್ಲಿ ಸೋಫಾ ಮೇಲೆ ಕುಂತಾಡು. ಹೇಳ್ರಿ ಹೇಳ್ರಿ. ಹಾಂ, ಅಲ್ಲಿ ಕುಂತಾಡು. ಜಳಕ ಅಂದ್ರೆ ಈಗ ಚೇಂಜ್ ಆಗ್ಬಿಟ್ಟೇನ್ರಿ ಮತ್ತೆ ಮನ್ವಿತ ಮನ್ಯಾಗ ಇರೋದ್ರಿಂದನ. ದಿನ ಜಳಕನ ಹ್ಞೂ ಅಂತಾನೆ ಮೊದ್ಲು ಅಂತಾನೆ. ಸ್ನೇಹಿತರ, ಬಿಸಿನೀರು ಕಾಯಿಸಿ ಒಂದು ಗ್ಲಾಸ್ ಹಾಕೊಂಡೀನಿ ರೀ. ಮನಗೆ ನೀರು ಕಾದು ಆರಾಕತ್ತೈತೆ ತಿರ್ಗಾ. ಎದ್ದು ಬ್ರಷ್ ಮಾಡ್ಕೊತ ನಿಂತಾನ. ಇವತ್ತು ಬಿಸಿನೀರು ಜೊತೆಗೆ ಸ್ವಲ್ಪ ಅರಿಶಿನ ಹಾಕೊಂಡು ಕುಡಿಯೋಣ. ಯಾಕೋ ಒಟ್ಟು ಮೂಡ ಸರಿ ಇಲ್ಲ ನನಗೆ, ಮನ್ಸಿಗೆ ಸಮಾಧಾನ ನೆಮ್ಮದಿ ಯಾವುದೂ ಇಲ್ಲ. ಹಾಗಾಗಿ ಇವತ್ತು ಇದು ಕುಡಿಯೋದು. ಇದು ಎಷ್ಟು ಅನುಕೂಲ ಆಯಿತು ಗೊತ್ತ್ರಿ ಇದನ್ನು ತಂದಿಂದ. ಎಲ್ಲದಕ್ಕೆ ಅಲ್ಲಿ ಹೋಗ್ತಿದ್ದೆ ಸ್ಟ್ಯಾಂಡ್ನಾಗ ಅಲ್ಲಿ, ಇಲ್ಲ ತನು ಅಲ್ಲಿ ನಿಂತು ಮನು ಅಲ್ಲಿ ನಿಂತು ಬಡಿಸ್ಕೊತಿದ್ರು ಅವನ. ಹಾಗಾಗಿ ಪ್ಲಾಸ್ಟಿಕ್ ಆಗೋಲ್ದಕ್ಕೆ ಸದ್ಯಕ್ಕೆ ಅವಶ್ಯಕತೆ ಐತೆ ಅದ್ರದ್ದು ಅಂತೇಳಿ ತೊಗೊಂಡೆ. ನಮ್ಮ ತನು ಸರಿ ಇಲ್ಲ ಕಂದ. ನಮ್ಮ ತನು ನೋಡಿರಿ, ಖುಷ್ ಮಾಡಿ ಜಜ್ಜಿ ಮಾಡಿ ದೇವ್ರದ್ದು ಅಂಗಾರ ಹಚ್ಕೊಂಡು ನಿಂತಾರ. ಚಿಕ್ಕಿ ತಂದಿದ್ರು ಅವ್ರ ಪಪ್ಪ ನಿನ್ನ ರಾತ್ರಿ ಇವ ಮಲ್ಕೊಂಡಿದ್ದವಾಗ. ಚಿಕ್ಕಿ ಹರ್ದು ಕೊಟ್ಟೀನಿ, ಒಂದು ಚಿಕ್ಕಿ ತಿನ್ಕೋತ ನಿಂತ್ಕೊಂಡಾನ ಸುಂದರ. ನಡಿ ಸ್ನೇಹಿತರೆ, ಈಗ ನೋಡ್ರಿ ಪೂಜೆ ಎಲ್ಲ ಆಯ್ತು. ಈಗ ಮನೆ ತಗೊಂಡು ಜಳಕ ಮಾಡಾಕನ ನೀರು ಹಾಕೊಟ್ಟೀನಿ. ಯಾಕಂದ್ರೆ ಕೂಡ ಸ್ಟೂಲ್ ಮೇಲೆ ಸಾಕು, ನೀ ಬಿಸಿನೀರು ಬರೀ ಚೆಲ್ಲಾಕ ಮಾಡಬೇಡ. ಬೈ ಬೈ ಮಾಡು ಮಾಡ್ಬೇಕು.
ಕೋಟ್ಲೆ.
ಮಮ್ಮಿ ಕೊಡು.
ಹಾಂ, ಇಲ್ಲ ಕೋಲ್ಡ್ ಇಲ್ಲ ತಗೋ, ಬಿಸಿನೀರು ಮಾಡು. ಏನು ಸೋಪ್ ಕೊಡ್ಲಾ? ತಗೋ ಬೇಗ ಮಾಡ್ಬೇಕಂದ. ಈಗ ಸ್ನೇಹಿತರೆ ನೀರು ಕಾಯಿಸಿ ಅರ್ಶಿನ ಹಾಕಿಟ್ಟೆ ರೀ, ಆದ್ರೆ ಕುಡಿಲಿಲ್ಲ. ಸ್ವಲ್ಪ ಬೇರೆ ಕೆಲಸ ಬಂತ ಅದು ಮಾಡ್ಕೊಂಡು ಕೂತ್ಕೊಂಡೆ. ನೀರು ತಣ್ಣಗಾಗೋಯ್ತದ, ನೀರು ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿದು ಅವ್ರಿಗೂ ಬೇಕಂದ ನಾನು ಏನು ಹೊಸಾದು ಮಾಡ್ತೀನಿ ಅಂತ ಅವ್ರು ಕೇಳ್ತಾರೆ. ಮಮ್ಮಿ ನನಗೂ ಅರ್ಶಿನ ನೀರು ಕೊಡು ಅಂತ ಮನ್ವಿತ್ ಕೊಟ್ರೆ ಆಯ್ತು ರೀ. ನಾಷ್ಟಕ್ಕೆ ಏನು ಮಾಡಬೇಕು ಯೋಚನೆ ಮಾಡತ್ತೀನಿ. ರಾತ್ರಿ ಪ್ಲ್ಯಾನ್ ಮಾಡಿಲ್ಲ. ರಾತ್ರಿ ಪ್ಲ್ಯಾನ್ ಮಾಡೋದಾಗಿದ್ರೆ ಇಡ್ಲಿಗೆ ಹಾಕಿ ಮಾಡ್ಕೊತಿದ್ದೆ ನಾನು. ಮನು ಸ್ಕೂಲ್ ಹಾಲಿಡೇ ಕೊಟ್ಟಾಗಿಂದ ಇಡ್ಲಿನ ಮಾಡೋಲ್ಲ ನೀನು ಅಂತ ನಿಂತಾನ. ನಿನ್ನೆ ಹಾಕ್ಬೇಕಾದ್ರೆ ಟೇಲರ್ಗೆ ಹೋದೆ, ಅಲ್ಲಿಂದ ಬರತ್ಲೆ 8 ಗಂಟೆ ಆಯ್ತು. 8 ಗಂಟೆಯಿಂದ ಉದ್ದಿನ ಬೇಳೆ ನೆನೆಕರ ಟೈಮರ ಬೇಕಲ್ರಿ, ಒಂದು 3ರಿಂದ 4 ತಾಸರ. ಹಾಗಾಗಿ ಹಾಕಲಿಲ್ಲ. ಬೇಡ ಹಾಕಂದ ನಾಳೆ ಬೇಗ ಈವ್ನಿಂಗ್ ನೆನೆ ಹಾಕ್ತೀನಿ, ನಾಡ್ದಾಗುತ್ತೆ ಬೆಳಿಗ್ಗೆ ಟಿಫನ್ ಮಾಡ್ಕೊಡ್ತೀನಿ ಅಂದೀನಿ. ಈ ಸದ್ಯಕ್ಕೆ ಏನು ಮಾಡಬೇಕು? ಕರೆಕ್ಟ್ ರೀ, ನಿನ್ನೆ ಗೋಧಿ ದೋಸೆ ಮಾಡಿದ್ನಲ್ಲ, ಇವತ್ತು ರಾಗಿ ದೋಸೆ ಮಾಡ್ತೀನಿ. ರಾಗಿ ದೋಸೆ ಮಾಡಿ ನೀರು ಕಾದು ಬಿಸಿಲು ನೋಡ್ರಿ ಅಲ್ಲೇ ಎಲ್ಲಿ ಬಂದೈತಿ. 8 ಗಂಟೆಗೆ ಬರುತ್ತೆ ಬಿಸಿಲು ಒಳಗೆ, ಕರೆಕ್ಟ್ 8ಕ್ಕೆ ಬರುತ್ತೆ ರೀ. ವಾಪಸ್ ಮತ್ತೆ ಅದು ಕರೆಕ್ಟ್ ಮಧ್ಯಾಹ್ನ 12 ಗಂಟೆಗೆ ಹೊಸ್ಲಿಂದ ಹೊರಗೆ ಹೋಗುತ್ತೆ ಬಿಸಿಲು. ಅಲ್ಲಿವರೆಗೆ 4 ತಾಸು ಬಿಸಿಲು ಇರುತ್ತೆ ಮನೆ. ಸ್ನೇಹಿತರೆ ನೋಡ್ರಿ, ಮನ್ವಿ ತಂದು ಜಳಕ ಐತಿ. ಸಣ್ಣ ಅಳಿಲಿ ಇಬ್ಬರದು ಜಳಕ ಆಯ್ತು. ರಾಗಿ ದೋಸೆ ಮಾಡ್ಬೇಕಂತ ಅಂದ್ಕೊಂಡಲ್ರಿ, ಹೇಳಿದ್ರೆ ರಾಗಿ ದೋಸೆ ಬೇಡ ಅಂತ ಅವ್ರಿಗೆ. ನಿನ್ನೆ ದೋಸೆ ಬಿಟ್ಟಿದ್ದು, ಇವತ್ತು ದೋಸೆ ಬೇಡ ಅಂತ.
ಸುಸುಲ.
ಸೂಸ್ಲ ಅದ್ ನೋಡ್ರಿ, ಏನು ಏನು ಸೂಸ್ಲ
ಸುಸುಲ. ಸುಸುಲ. ಸುಸುಲ.
ಸೂಸ್ಲ ಮಾಡ್ಬೇಕಂತ್ರಿ.
ಸುಸುಲ.
ನಿನ್ನ ರಾತ್ರಿ ಹಸಿ ಕರ್ಬೇವು ಕೊತ್ತಂಬರಿ ಫ್ರೆಶ್ ಅಂತ ತೊಗೊಂಬಂದ್ರೆ ಯಜಮಾನ್ರು ಅಂಗಡಿಯಿಂದ ಬರುವಾಗ ಕರ್ಬೇವು ಕೊತ್ತಂಬರಿ ಫ್ರೆಶ್ ಐತಿ ಹಾಕಿ ಮಸ್ತಾಗಿ ಸೂಸ್ಲ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಓಪ
ಪೇಸ್ಟ್.
ಸುಮಾರು ತಂದಾರ. ಏನೇ ಕಂದ, ಹ್ಞೂ ಪೇಸ್ಟ್ ಐತಾ. ಸುಸ್ಲ ಮಾಡಿ ಅವ್ರಿಗೆ ನಾಷ್ಟ ಕೊಟ್ಟು ನೆಕ್ಸ್ಟು ಎಲ್ರದ್ದು ಜಳಕ ಆಯಿತು. ಯಜಮಾನ್ರು ನೀನು ಮಧ್ಯಾಹ್ನ ಮೇಲೆ ಮಾಡಿರ್ತಾರಲ್ಲ, ಅವರು ಬಟ್ಟೆ ಅದು ಬಟ್ಟೆ ಹೋಗೋದು ಬಿಟ್ರೆ ನಂದು ಮಾರ್ನಿಂಗ್ ಬಿಸಿ ರುಟೀನ್ ಮುಗಿತೈತ್ರಿ 9 ಗಂಟೆಗೆ. ಈಗ ಮೊದಲು ನಾಷ್ಟ ಮಾಡ್ಕೊಂಬರ್ತೀನಿ. ಇದೊಂದು ಮರ್ತ ಬಿಟ್ಟಿದ್ದು ನೋಡ್ರಿ, ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ಕೋತಾ ರೂಮ್ ಕ್ಲೀನ್ ಮಾಡ್ಕೊಂಡು ಬೆಡ್ಶೀಟನ್ನೆಲ್ಲ ಚೇಂಜ್ ಮಾಡಿ ಕಸಂದು ಅದಿಟ್ಟು ಒರೆಸಬೇಕು ರೀ. ಅವ್ರಿಗೆ ನಾಷ್ಟ ಹಾಕ್ಕೊಟ್ಟು ಅದನ್ನ ಮಾಡ್ಕೊತೀನಿ. ಆಮೇಲೆ ಹಸಿವಾಗೈತೆ ಅಂತ ತಗೊಂಡು ಕಿರಿಕಿರಿ ಕೂಡ ಹಾಕ್ತಾನೆ ಅಲ್ಲೇ.
ಈಗ ನೋಡ್ರಿ ಸುಸ್ಲ ಮಾಡಕ್ಕೆ ಎಣ್ಣೆ ಹಾಕಿಟ್ಟಿನ ಡಬ್ರ್ಯಾಗ. ತನು ಮುನ್ನೊಂದು ಜಗಳ ಹತ್ತೈತಿ ಹೊರಗಡೆ. ಇವ್ರು ಜಗಳ ಬಿಡ್ಸೋದಾಗತ್ತೆ ನನಗೊಂದೊಂದು ಈ ಕೆಲಸ ಇಬ್ಬರು ಮನ್ಯಾಗ ಇರ್ತಾರಲ್ಲ. ಸ್ನೇಹಿತರೆ, ಈಗ ಎಣ್ಣೆ ಕಾತ್ರಿ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಚಟಪಟ ಅಂತ ಸಿಡಿಸ್ಬೇಕು. ಆ ಸೂಸ್ಲ ನಿಮಗೆಲ್ಲ ಗೊತ್ತಿರೋ ಹಂಗೆ ನಮ್ಮ ಕಡೆ ಭಾಳ ಫೇಮಸ್ ರೀ. ಆಮೇಲೆ ಭಾಳ ಇಷ್ಟ ಮಕ್ಕಳು ಎಲ್ಲರೂ ಪ್ರತಿಯೊಬ್ಬರು ಇಷ್ಟಪಟ್ಟು ತಿನ್ನೋಂಥ ನಾಷ್ಟ ಅದು. ಆಮೇಲೆ ಆ ಮಕ್ಕಳಿಗಂತೂ ಮತ್ತು ಜಾಸ್ತಿನ ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳಿಗೂ ಸೂಸ್ಲ ಭಾಳ ಇಷ್ಟ ಆಗುತ್ತೆ. ನಾವು ಸಣ್ಣವರಿದ್ದಾಗ ಸಿಕ್ಕಾಪಟ್ಟೆ ತಿಂತಿದ್ವಿ. ಆದರೆ ನನಗೆ ಈಗೀಗ ಕಡಿಮೆ ನಾನು ತಿನ್ನೋದು, ಅವ್ರ ಸಲುವಾಗಿ ಮಾಡಿಕೊಟ್ಟಿರ್ತೀನಿ. ಆಮೇಲೆ ಯಜಮಾನ್ರಿಗೆ ಅಂತೂ ಪಂಚ ಪ್ರಾಣ ಸೂಸ್ಲ ಅಂದ್ರೆ. ಈಗ ನೋಡ್ತಿರ್ಬೋದು ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿತು. ಈಗ ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಣ್ಣು ಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡೇನಿ ರೀ. ಸ್ವಲ್ಪ ಉಪ್ಪು ಖಾರ ಜಾಸ್ತಿಯಾಗಿ ಮಾಡಿದ್ರೆ ಟೇಸ್ಟ್ ಆಕ್ಕವು ಸೂಸ್ಲ. ಅಷ್ಟು ಕಷ್ಟ ಮಾಡ್ಕೊಂಡ್ವಿ ಅಂದ್ರೆ ನಾವು ಹುಳಿನ ಅದು ಸಪ್ಪ ಸಪ್ಪ ಅನ್ನಿಸ್ತಾವೆ ರೀ. ಸೂಸ್ಲ ಮಾಡೋರು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕಿ ಮಾಡಿರಿ, ಅವಾಗ ತಿನ್ನೋಕೆ ಬಾಯಿ ತುಂಬ ರುಚಿ ಆಕ್ಕವು. ಯಾಕಂದ್ರೆ ನೀರೊಳಗೆ ಪೂರ್ತಿ ಎದ್ದಿ ತೋರಿಸಿರ್ತೀವಲ್ಲ ಚುಮರಿನ, ಅದರೊಳಗಿರೋ ಉಪ್ಪಿನಂಶ ಎಲ್ಲ ಹೋಗ್ಬಿಟ್ಟಿರ್ತೈತೆ, ಪೂರ್ತಿ ಸಪ್ಪೆ ಸಪ್ಪೆ ಆಗಿರ್ತವೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಉಪ್ಪು ಖಾರ ಹಾಕಿದ್ದು ಹುಳಿ ಮಾಡಿ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ ತಿನ್ನೋಕೆ, ತಿಂತಾನೆ ಇರ್ಬೇಕು ಅನ್ನಿಸ್ತೈತಿ. ಆದರೆ ಅತಿ ಚಲೋ ಅಲ್ಲ ಅಲ್ರಿ ಸೂಸ್ಲ, ಆದರೂ ಕೂಡ ಜಾಸ್ತಿ ತಿಂದರೂ ಹೊಟ್ಟೆ ಗ್ಯಾಸ್ ಆಗುತ್ತೆ. ಹಾಗಾಗಿ ಮಕ್ಕಳಿಗಂತೂ ಜಾಸ್ತಿ ಅತಿ ಕೊಡಬಾರ್ದು, ಅವ್ರು ಇಷ್ಟಪಡ್ತಾರಂದ್ರೆ ಅಷ್ಟಕ್ಕಷ್ಟೇ ಕೊಟ್ಟಿರಬೇಕು. ಈಗ ನೋಡ್ತಿರ್ಬೋದು ನೀವು, ಅದಿಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡೆ. ಲಾಸ್ಟಿಗೆ ಟೊಮೆಟೊ ಹಣ್ಣು ಹಾಕೊಳಕತ್ತೀನಿ. ಟೊಮೆಟೊ ಹಣ್ಣು ಪೂರ್ತಿ ಸಾಫ್ಟ್ ಆಗ್ಬೇಕು ರೀ, ಯಾಕಂದ್ರೆ ಹುಳಿ ಅಂಶ ಅಂದ್ರೆ ಮತ್ತು ನಾವು ಬೇರೆ ಏನು ಬಿಡಲ್ಲ. ಗಿರ್ಮಿಟ್ಟಿಗಾದ್ರೆ ಹುಣ್ಸೆ ಹುಳಿ ಹಾಕಿರ್ತೀವಿ, ಸುಸ್ಲಕ್ಕೆ ಟೊಮೆಟೊ ಹಣ್ಣು ಅಷ್ಟೇ ಹಾಕಿರ್ತೀವಿ. ಹಾಗಾಗಿ ಅದಿಷ್ಟು ಸಾಫ್ಟಾಗಿ ಮೆತ್ತಗಾಗೋವ್ರು ಹುಳಿ ಅಂಶ ಬಿಡೋರ್ಗೆ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಬೇಗ ಆಗ್ಬೇಕಂದ್ರೆ ಈಗ ಈ ಟೈಮ್ನಿಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಅಷ್ಟೇ ಸ್ನೇಹಿತರೆ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕಿ ಒಂದು ಕುದಿಸ್ಬೇಕು ರೀ. ಹುಳಿ ಕುದ್ರೇ ಚಲೋ ಆಗುತ್ತೆ. ಯಾಕಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣ್ಸಿನ್ಕಾಯಿ ಹಾಗೆ ಹಸಿ ಹಸಿ ಇದ್ರೆ ಅದು ಅಷ್ಟೇನು ರುಚಿ ಅನ್ಸೋದಿಲ್ಲ. ಕರೆಕ್ಟಾಗಿ ಇಷ್ಟೂ ಸರಿಯಾಗಿ ಬೆಂದಿತ್ತಂದ್ರೆ ಹುಳಿ ಒಂಥರ ಹೆಂಗಾಗಿರ್ಬೇಕು ಗೊತ್ತಾ ರೀ, ಗೊಜ್ಜು ಗೊಜ್ಜು ಥರ ಆಗಿರ್ಬೇಕು. ಅಂದಾಗ ಸೂಸ್ಲ ಭಾರಿ ಟೇಸ್ಟ್ ಆಗ್ತಾವೆ. ಆ ಥರ ಕುದಿಸ್ಕೊಂಬಿಟ್ರೆ ಆಯಿತು. ಈ ಕಡೆ ಚುಮಾರಿ ನೀರಿಗೆ ಹಾಕಿ ಕ್ಲೀನಾಗಿ ವಾಶ್ ಮಾಡಿ ಅದಕ್ಕೆ ಹುಳಿ ಹಾಕಿ ಕಲಸಿಬಿಟ್ರೆ ಸೂಸ್ಲ ಮಸ್ತಾಗಿ ರೆಡಿ ಆದವು ರೀ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಡೆ ನಾನು, ಒಂಚೂರು ಎತ್ತಿಟ್ಕೊಂಡೀನಿ. ಆಮೇಲೆ ಎಲ್ಸಿನ ಮೇಲೆ ಸ್ವಲ್ಪ ಹಾಕಕ್ಕೆ ಬೇಕಂತೇಳಿ. ಇಷ್ಟ ರೀ ಸೂಸ್ಲ ಮಾಡೋದು. ನಾನು ಮಾಡೋ ಸೂಸ್ಲ ಮಾತ್ರ ಇದೇ ಥರ ಮಾಡ್ತೀನಿ, ಸಿಂಪಲಾಗಿ ಬೇಗ ಆಗೋಗುತ್ತೆ. ಬೆಳಗಿನ ನಾಷ್ಟಾದಾಗ ಬೇಗ ಆಗಬೇಕಪ್ಪ ಅಂದ್ರೆ ಇದು ಸೂಸ್ಲ ಮಾಡ್ಕೊಬೋದು. ಒಂಚೂರು ಬೆಲ್ಲ ಹಾಕ್ಕೊಂಡೀನಿ, ಯಾಕಂದ್ರೆ ಮೆಣ್ಸಿನ್ಕಾಯಿ ಖಾರ ಅದಾವೆ ರೀ, ಗಿಡ್ಗಾಯಿ ತಂದಾರ ಮನೆ ಮಾರ್ಕೆಟ್ನಾಗ. ಹಾಗಾಗಿ ಒಂಚೂರು ಬೆಲ್ಲ ಹಾಕ್ಕೊಂಡೀನಿ. ಸಕ್ಕರೆ ಆದ್ರೆ ಹಾಕ್ಕೊಬೋದು, ನಡಿತೈತಿ. ನಾನು ಆಲ್ಮೋಸ್ಟ್ ಎಲ್ಲದಕ್ಕೂ ಬೆಲ್ಲ ಯೂಸ್ ಮಾಡೋದ್ರಿಂದ ಬೆಲ್ಲನ ಹಾಕ್ತೀನಿ. ಬೆಲ್ಲ ಹಾಕಿದ್ರೆ ಮಸ್ತ್ ಆಗುತ್ತೆ ಟೇಸ್ಟ್ ಇನ್ನೂ.
ಹಾಕೇ ಮಾಡಿರಿ. ಓಕೆ, ಈಗ ಕೊತ್ತಂಬರಿ ಹಾಕಿದೆ, ಹುಳಿ ರೆಡಿ ಆಯಿತು. ಈ ಕಡೆ ನಮ್ಮ ಮನ್ಯಾಗ ಬಾಂಡೆ ಅಷ್ಟು ದೊಡ್ಡ ದೊಡ್ಡ ಎಲ್ಲ ಸುಸ್ಲಕ್ಕೆ ಮದ್ದು ಮೇಲೆ ಇಟ್ಟಿರೋಂಥವು ಅವೆಲ್ಲ ಬಾಂಡೆ ತಗೊಂಡು ನಾನು ಸುಸ್ಲ ತೋರ್ಸ್ಕೊಂಬಂದು ಕಲಸ್ಬಿಡ್ತೀನಿ ರೀ. ಬೆಳಗ್ಗೆ ನಾಷ್ಟ ರೆಡಿ ಆಯಿತು. ತನ್ಮಯ್ಗೆ ಇವತ್ತು ನಾನು ಸ್ವಲ್ಪ ಏನೋ ವಿಡಿಯೋ ಮಾಡ್ಕೋತಾ ಅದು ಇದು ಮಾಡ್ಕೋತಾ ಸ್ವಲ್ಪ ಅವ್ನಿಗೆ ನಾಷ್ಟ ಟೈಮ್ ಚೇಂಜ್ ಆಯಿತು, ಒಂಚೂರು ಲೇಟ್ ಆಯ್ತು, ಜಗಳ ಬಂದಿತ್ತು, ಇಷ್ಟೊತ್ತು ಕಿರಿಕಿರಿ ಕೊಡಾಕತ್ತಿದ್ದ. ಹಾಗಾಗಿ ಅವ್ರ ಅಣ್ಣನ ಜೊತೆ ಜಗಳಕ್ಕೆ ಬಿದ್ದಾನೆ ರೀ. ಈಗ ಸ್ನೇಹಿತರೆ ಸುಸ್ಲ ರೆಡಿ ಆಯ್ತು ರೀ, ಹಾಕೊಟ್ಟೀನಿ. ಇಬ್ಬರು ತಿನ್ನತ್ತಾರ, ಯಜಮಾನ್ರು ಬರ್ತೀನಿ ಅಂದಾರ. ಸುಸ್ಲ ಹಾಕಿ ಡಾಣಿ ಹಾಕೊಟ್ಟೀನಿ. ಚಲೋ ಆಗ್ಯಾವಮ್ಮ ಕಂದಮ್ಮ. ಸ್ನೇಹಿತರೆ, ಯಜಮಾನ್ರು ಡಬ್ಬಿಗೆ ಸುಸ್ಲ ಕಟ್ಟೀನಿ ರೀ, ಬಂದು ತೊಗೊಂಡು ಹೋಕಾರ. ಫೋನ್ ಹಚ್ಚಿ ಹೇಳಿದ್ರು ಕಟ್ಬಿಡು, ನಂಗೆ ಅಲ್ಲಿ ತಿನ್ನೋಕೆ ಟೈಮ್ ಇಲ್ಲ, ಬಂದು ತೊಗೊಂಡು ಹೋಗ್ತೀನಿ ಅಂದ್ರೆ ಹಂಗಾಗಿ ಕಟ್ಟಿದೆ. ಎಲ್ರದ್ದು ನಾಷ್ಟ ಆಯ್ತು. ಆದ್ರೆ ತನುಗ ಜಗಳ ಬಂದೈತಿ.
ಮಮ್ಮಿ ಅಲ್ಲಿಂದ
ಹ್ಞೂ,
ವಾಟಿ ಸಮಂತೋಗಿ ಅಂತ ತೆತ್ತಿ ಜಿಲ್ಲೆ.
ಆಟಿಗೆ ಸಾಮಾನು ತೊಗೊಂತೀರಾ? ಹ್ಞೂ ಸರಿ ಆಯ್ತಪ್ಪ, ಜಿಟ್ಲೆ ಇರಲಿ. ನೋಡಿರಿ ಬೆಳಿಗ್ಗೆ ಎಷ್ಟು ನೀಟ್ ಮಾಡಿದ್ನಿಲ್ಲ, ಎಲ್ಲ ಜಾಡಿಸಿ ಎಷ್ಟು ನೀಟಾಗಿ ಹೊನ್ಸಿದ್ನಿಲ್ಲ, ಇವ್ರ ಕೆಲಸ ನೋಡಿರಿ. ಅವ್ನು ಕಿತ್ತಾಕೋದು ಅದ್ರ ಮೇಲೆ ಓಡಾಡೋದು. ಇವನಿಗಂತೂ ತನುಗಂತೂ ಹೇಳಂಗೆ ಇಲ್ಲ ಏನು. ಏ ಕಂದ ಕಂದ ಹಾಕಪ್ಪ ಅದನ್ನ ಬೇಗ ಬೇಗ ಹಾಕಿ, ಕವರ್ ಹಾಕು, ಧೂಳಾಗುತ್ತೆ ನೋಡೋದು ಸೋಫಾ ಇಲ್ಲ ಅಂದ್ರೆ. ಮನೆ ಹೋಗಿ ಹೆಲ್ಪ್ ಮಾಡು ಅವ್ನ್ಗೆ ಹಾಕಕ್ಕ. ಹಂಗನೆ ಹಾಕೋದು ಹಾಕಿ ನೋಡು ಅಂತ ನಾ ಹಂಗೆ ಹಾಕಿದ್ನಲ್ಲೇ ತನು. ಹಾಂ ಬಿಚ್ಚು ಬಿಚ್ಚು ಹಾಕು. ಹಾಂ ಮನು ಮೇಲಿದ್ದು ಹಾಕ್ತಾನ, ನೀನು ಫಸ್ಟ್ ಸೀಟ್ ಹಾಕು, ಇದಾಕು. ಹ್ಞೂ ಇವ್ರು ಮಾಡಿದ ಕೆಲಸ ಇವ್ರಿಗೆ ಹಚ್ಬೇಕ್ರಿ ಅಂದ್ರೆ ಗೊತ್ತಾಗತ್ತೆ ಅವ್ರಿಗೆ. ಹರೋದೇ ಇರೋದು. ಏ ಅದು ಆ ಕಡೆ ಕಂದ. ಹಾಂ ಹಾಂ ಹಾಗೆ ಒಳಗಾಗಬೇಕಿದು. ಹಾಂ ಹಿಡ್ಕೊ, ಹಾಕು, ಹಿಂಗೆ ಹಾಕು. ಹಾಂ ನೀಟಾಗಿ ಮಾಡು. ಏನು ಕಂದ? ಅದು ಅಲ್ಲಿ ಮೇಲೆ ಹಾಕೋದು, ಹಾಕ್ರಿ ನೀಟಾಗಿ ಹಾಕ್ರಿ. ಅಪ್ಪಾಜಿ ಇಬ್ಬರು ಸೇರಿ ಹತ್ತಿ ಹಾಕ್ರಿ ಅಮ್ಮನು ಮೇಲೆ ಹಾಕೋಗದನ್ನ. ಸ್ನೇಹಿತರೆ ಅವರು ಅದಕ್ಕೆ ಕ್ಲೀನ್ ಮಾಡಿ ಹಾಕ್ರಿ ವಾಪಸ್ ಸೋಫಾ ಕವರ್ನ ಅಂತ ಹೇಳಿ ನಾನು ಇದು ರೂಮ್ನ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲಲ್ಲ, ಆ ರೂಮ್ ಕ್ಲೀನ್ ಮಾಡೋಕೆ ಬಂದೆ. ನಾಷ್ಟ ಎಲ್ಲ ಮಾಡಿದರು, ಮಾಡಿಂದನ ಕ್ಲೀನ್ ಮಾಡೋಕೆ ಬಂದೆ. ಯಾಕಂದ್ರೆ ತನಗೆ ಹಸಿವಾತಂದ್ರೆ ತಡ್ಕೊಳಲ್ಲ, ಜಗ್ಗು ಕಿರಿಕಿರಿ ಕೊಡ್ತಾನೆ. ನಮ್ಮ ಮನ್ಯಾಗಿರೋ ಸಾಮಾನು ಒಂದು ಉಳಿಯೋದಿಲ್ಲ, ಎಲ್ಲ ಎತ್ತಿ ಹಾಕೋದು, ಸುಮ್ಮ ಸುಮ್ಮನೆ ಜಗಳ ತೆಗೆಯೋದು ಅದೆಲ್ಲ ಮಾಡ್ತಿರ್ತಾನೆ. ಹಾಗಾಗಿ ಅವ್ನ್ಗೆ ಫಸ್ಟ್ ಸಮಾಧಾನ ಮಾಡಿದ್ರೆ ಆಯಿತು, ಮಿಕ್ಕಿ ಕೆಲಸ ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅವ್ನ್ಗೆ ನಾಷ್ಟ ಎಲ್ಲ ಮಾಡಿಸಿ ಮತ್ತೆ ರೂಮ್ ಕ್ಲೀನ್ ಮಾಡೋಕೆ ಬಂದೆ. ಏನಪ್ಪ ಅಂದ್ರೆ ಸ್ನೇಹಿತರೆ, ಹೀಗೆ ಏನಪ್ಪ ಅಂದ್ರೆ ಮೊನ್ನೆ ಒಂದು ಏನೋ ಕಮೆಂಟ್ ನೋಡಿದೆ. ಬಟ್ ಹೆಂಗೆ ಗೊತ್ತ್ರಿ, ಯಾವ ಥರ ಅಂದ್ರೆ ಅಷ್ಟು ಕಮೆಂಟ್ ವಿಷಯ ಟೋಟಲಿ ಮಾತಾಡ್ಬಾರ್ದು ಅಂತೇಳಿ ಎಷ್ಟೆಲ್ಲ ಅಂದ್ಕೊಂಡ್ರು ಕೂಡ ಆದರೂ ಈ ಮಟ್ಟಿಗೂ ಮಾತಾಡ್ತಾರಲ್ಲ, ಅದು ಬೇಜಾರು ಕೊಡುತ್ತೆ. ಬೇಜಾರು ಅಷ್ಟೇ ಅಲ್ಲ, ಮನಸ್ಸಿಗೆ ಏನು ನೆಮ್ಮದಿನ ಇಲ್ದಂಗೆ ಆಗ್ಬಿಡ್ತು ನನ್ಗೆ. ಯಾಕಂದ್ರೆ ನೀವು ಅವರು ಈ ಮಟ್ಟಿಗೆ ಕೆಟ್ಟದ್ದು ಬಯಸೋವಂಥದ್ದು ಏನು ಮಾಡಿರ್ತೀವಿ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಫಸ್ಟ್ ಆಫ್ ಆಲ್ ಯಾಕೇನ ಏನಂದ್ರೆ ಕರ್ಮ ಅನ್ನೋದು ಇರುತ್ತಲ್ಲ, ಅದು ರಿಟರ್ನು ಕೊಟ್ಟೇ ಕೊಡ್ತೈತಿ. ಅದು ಹೆಂಗೆ ಗೊತ್ತ್ರಿ, ನಾವೇನು ಮಾಡಿರ್ತೀವೋ ಅದನ್ನು ಈದ ಕಾಲದಾಗ ಅನ್ಭವ್ಸಿ ಹೋಗ್ಬೇಕು. ನಾವು ಮಾಡಿದ ಕರ್ಮ ಎಲ್ಲ ರಿಟರ್ನ್ ಕೊಟ್ಟ ಕೊಡ್ತೈತಿ. ಅದು ಬಡ್ಡಿ ಸಮೇತ ಅಡ್ರೆಸ್ ಹುಡ್ಕೊಂಬಂದು ಕೊಡ್ತೈತೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ. ಆವಾಗ ಹಿಂದಿನ ಕಾಲ ಇತ್ತು ಅದೆಲ್ಲ. ಏನಪ್ಪ ಅಂದ್ರೆ ಈ ಜನ್ಮದಾಗ ಮಾಡಿದ್ದು ಪಾಪ ಪುಣ್ಯ ಮುಂದಿನ ಜನ್ಮದಾಗ ಅನ್ಭವಿಸ್ತೀವಿ ಅದೆಲ್ಲ. ಈಗ ಹಾಗಿಲ್ಲ, ಕಲಿ ಕಾಲ ಪ್ರತಿಯೊಂದನ್ನು ಇಲ್ಲೇ ನೋಡಿ ಹೋಗೋದು. ನಾವೇನು ಪಾಪ ಮಾಡಿದ್ರು ಪುಣ್ಯ ಮಾಡಿದರು. ಆದರೆ ಇವು ಈ ಥರ ಎಲ್ಲ ಮಾತಾಡ್ತಾರಲ್ಲ, ಅವ್ರಿಗೂ ಏನು ದೇವರಲ್ಲ ಮೇಲೊಬ್ಬ ಇದ್ದೇ ಇರ್ತಾನೆ, ಅವ್ನು ನೋಡ್ತಿರ್ತಾನೆ. ನನಗೆ ಯಾರು ಎಷ್ಟೇ ಕೆಟ್ಟದ್ದು ಬಯಸಿದ್ರು ನಮ್ಗೆ ಆ ಥರ ಏನು ರೂಢಿ ಮಾಡ್ಕೊಂಬಂದ್ಬಿಟ್ಟಿರ್ತೀವಿ ಜೀವನದಾಗ. ಯಾರೇನೋ ನಮ್ಮ ಬಗ್ಗೆ ಏನೋ ಕೆಟ್ಟದ್ದು ಮಾತಾಡ್ತಾರೆ, ಕೆಟ್ಟದ್ದು ಬಯಸ್ತಾರೆ, ನಮ್ಗೆ ಹಾಗಾಗ್ಲಿ ಹೀಗಾಗ್ಲಿ ಅಂತೇಳೆಲ್ಲ ಬಯಸ್ತಾರೆ ಅಂತ ಅಂದಾಗ ಅವ್ರ ಬಗ್ಗೆ ನಾ ಯಾವತ್ತೂ ಯೋಚನೆ, ಫಸ್ಟ್ ಆಫ್ ಆಲ್ ಯೋಚನೆ ಮಾಡೋದಿಲ್ಲ. ಇನ್ನು ಅವ್ರಿಗೂ ಕೆಟ್ಟದ್ದಾಗಲಿ ಅಂತ ನಾ ಯಾವತ್ತೂ ಯೋಚನೆ ಮಾಡೋದು ಇಲ್ಲ. ಯಜಮಾನ್ರಿಗೆ ಅಂದ್ರೂ ಹೋಗಲಿ ಬಿಡು, ಮೇಲೆ ಒಬ್ಬ ಇರ್ತಾನೆ ನೋಡ್ತಿರ್ತಾನೆ ಅಂತ ಅಂದು ಆಮೇಲೆ ಕೊನೆಗೆ ನನಗೆ ಒಂಥರ ಏನು ಕಾಮಿಡಿ ಮಾಡ್ದಂಗೆ ಮಾಡಿ, ನಿನ್ನ ಶಿವಪ್ಪ ನೋಡ್ತಿರ್ತಾನೆ ಬಿಡು ಅಂತ ಹೇಳಿ ಹಿಂಗೆ ಎಲ್ಲದನ್ನು ಕಾಮಿಡಿಯಾಗೆ ತೊಗೋತಾರೆ ಅವರು. ಎಂಥ ವಿಷಯ ಹೇಳಿದರೂ ಕೂಡ ಕಾಮಿಡಿಯಾಗೆ ಅದನ್ನ ನನಗೆ ನಾ ಜಾಸ್ತಿ ನೋವು ಮಾಡ್ಕೋತೀನಿ ಅಂತೇಳಿ ಮರ್ಸಕ್ಕೆ ನೋಡ್ತಾರೆ. ಅಂಥದ್ರಾಗ ಇನ್ನು ಎಷ್ಟು ಮಾಡ್ತೀಯ ಮಾಡು, ಇನ್ನು ಸ್ವಲ್ಪ ದಿನದಾಗ ಬಿಟ್ಟು ಹೋಗ್ತಾನೆ, ಅವಾಗ ಗೊತ್ತಾಗತ್ತೆ ನಿನಗೆ ಅಂತ ಎಲ್ಲ ಈ ಥರ ಕಮೆಂಟ್ ಇತ್ತು. ನನ್ಗೆ ನೋಡಿ ನಾವು ದೂರ ಆಗೋದ್ರಿಂದ ಇವ್ರಿಗೇನು ಸಿಗುತ್ತಾ ಅನ್ನೋದು ಒಂದು. ಆಮೇಲೆ ಈ ಮಟ್ಟಿಗೆ ನಮ್ಮ ಪರ್ಸ್ನಲಿ ಲೈಫಿಗೆ ಬಂದು ಮಾತಾಡೋಷ್ಟು ಏನು ಅವ್ರಿಗೆ ಅಷ್ಟು ಚೀಪ್ ಮೆಂಟಾಲಿಟಿ ಹೆಂಗೆ ಬರುತ್ತೆ ಅಂತ ಯೋಚನೆ ಮಾಡೋಕ್ಕಾಗೋದಿಲ್ಲ ಒಂದನೇದಾಗಿ. ಯಾಕಂದ್ರೆ ಏನು ಗೊತ್ತು ಇರೋಲ್ಲ, ಗುರಿ ಗೊತ್ತಿಲ್ಲ, ಗೊತ್ತಿದ್ದವರು ಗೊತ್ತಿಲ್ಲದೆ ಇರೋರು ಅಂತಲೂ ಗೊತ್ತಾಗೋದಿಲ್ಲ. ಆದರೆ ಈ ಮಟ್ಟಿಗೆ ಇದುವರೆಗೆ ಹೇಳಿದ್ನಲ್ಲ ನಿಮ್ಗೆ ಮೊನ್ನೆ ಒಂದು ಆ ಥರ ಕಮೆಂಟ್ ಅವು ಒಂದು ಲೆಕ್ಕ ಬಿಡಿರಿ, ಬಿಟ್ಟಾಕ್ರಿ ಒಂದು ಸೈಡ್. ಆದರೆ ನಿನ್ನ ಗಂಡ ಬಿಟ್ಟು ಹೋಗ್ತಾನೆ ಅವಾಗ ಗೊತ್ತಾಗತ್ತೆ ನಿನಗೆ. ಈಗ ಈಗ ಏನೋ ಅಂದ್ರೆ ನಮ್ಮ ಭಾಷೆ ಒಳಗೆ ಈ ಕಡೆ ಎಲ್ಲ UK ಸೈಡೆಲ್ಲ ಎಷ್ಟು ಉರಿತೀಯ ಉರಿ, ಅವಾಗ ಗೊತ್ತಾಗತ್ತೆ ನಿನಗೆ ಅಂತ ಎಲ್ಲ ಕಮೆಂಟ್ ನೋಡಿ ನಂಗೆ ಸಿಟ್ಟಕ್ಕಿಂತ ಶಾಕ್ ಆಯ್ತು. ಅದು ಯಾಕೆ ಈ ಥರ ಎಲ್ಲ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಿರ್ತಾರೆ. ಒಬ್ಬರು ಚೆಂದಾಗಿದ್ದಾರೆ ಅಂದ್ರೆ ಇವ್ರಿಗೆ ಯಾಕೆ ಸಹಿಸ್ಕೊಳಕ್ಕಾಗೋದಿಲ್ಲ, ಇಷ್ಟು ಯಾಕೆ ಹೊಟ್ಟೆ ಉರಿ ಪಡ್ತಾರೆ ನಮ್ಮ ಮೇಲೆ ಅಂಥೇಳಿ ಬೇಜಾರಾಯ್ತು ಒಂದು ಕ್ಷಣ. ಹೆಂಗಾಗುತ್ತೆ ಹೇಳ್ರಿ ಈ ಥರ ಅಂದ್ರೆ. ಅದನ್ನ ಕಾಯಕತ್ತಾರಂತ ದೇವ್ರಿಗೆ ಹರಕೆ ಕಟ್ತಾರಂತ, ಬಿಟ್ಟು ಹೋಗಲಿ ನಿನ್ನ ಗಂಡ ನಿನ್ನ ಬಿಟ್ಟು ಹೋಗಲಿ, ಅವಾಗ ಗೊತ್ತಾಗತ್ತೆ ನಿನಗೆ, ಆ ದೇವ್ರ ಹತ್ರ ಅದನ್ನ ಕೇಳ್ಕೊತೀನಿ ನಾನು ಅಂತ.
ಆಮೇಲೆ ಏನು ಗೊತ್ತಾ, ಅದಕ್ಕೆ ರಿಪ್ಲೈ ಕೊಡತ್ಲೆ ಪಟ್ಟನೆ ಕಮೆಂಟ್ ಡಿಲೀಟ್ ಮಾಡ್ಕೊಂಡಿದ್ದಾರೆ. ಇದು ಗೊತ್ತಿದ್ದರೋ ಗೊತ್ತಿಲ್ಲದಿರೋರೋ ನಂಗೆ ಇದುವರೆಗೂ ಗೊತ್ತಾಗೋಲ್ದು. ಹಾಗಾಗಿ ಭಾಳ ಮೂಡ್ ಅಪ್ಸೆಟ್ ಆಗ್ಬಿಡ್ತು ನಂಗೆ ಇದನ್ನು ಕೇಳಿಂದ. ಅವ್ರ ಜೊತೆ ಸರಿ ಸರಿ ಮಾತಾಡೋದು ಇಲ್ಲ ಕೂಡ. ಹಾಗಾಗಿ ಊಟ ಮಾಡಲಿಲ್ಲ, ಏನಿಲ್ಲ, ಮಲ್ಕೊಂಬಿಟ್ಟೆ. ಯಾವ ಲಾಗ್ ಇಲ್ಲ ಏನಿಲ್ಲ ಅಂಥೇಳಿ ಬೆಳಗ್ಗೆ ಏನು ನನ್ನದೊಂದು ಕೆಲಸ, ನನ್ನ ರುಟೀನ್ ಶೇರ್ ಮಾಡ್ದಂಗೆ ಆಗುತ್ತೆ, ನಿಮ್ಮ ಜೊತೆಗೆ ಈ ವಿಷಯ ಹೇಳ್ದಂಗೆ ಆಗುತ್ತೆ ಅಂಥೇಳಿ ಬೆಳಗ್ಗೆ ಬೇಗ ರಾತ್ರಿ 10 ಗಂಟೆ 10:30 ಮಲ್ಕೊಂಡಿದ್ದಕ್ಕೆ ಬೆಳಗ್ಗೆ ಬೇಗ ಎಚ್ಚರ ಆಯಿತು. ಎಲ್ಲ ಕೆಲಸ ಮಾಡಿಕೊಂಡು ನಿಮ್ಮ ಜೊತೆಗೆ ಇದನ್ನೆಲ್ಲ ರುಟೀನ್ ಶೇರ್ ಮಾಡ್ಕೊಂಡೆ ನೋಡಿರಿ. ಈ ಥರನೂ ಇರ್ತಾರಲ್ಲ, ಇವ್ರಿಗೇನು ಸಿಗುತ್ತಾ? ನಾವು ಅವ್ರು ನನ್ನ ಬಿಟ್ಟು ಹೋಗೋದ್ರಿಂದ ಆ ಥರ ದೇವ್ರಿಗೆವರೆಗೂ ಹೋಗ್ಯಾರ. ಅದನ್ನ ಕೆಟ್ಟದ್ದು ಬಾಯ್ ಮಾಡೋಕ್ಕೂ ದೇವ್ರು ಬೇಕಂತ ಅವ್ರಿಗೆ, ದೇವ್ರಿಗೆ ಮೊರೆ ಹೋಗ್ತಾರಂತ ನಮ್ಗೆ ಹಂಗಾಗಲಿ ಅಂತೇಳಿ. ಏನು ಹೇಳ್ಬೇಕು ಇಂಥ ಜನಕ್ಕೆ? ಇಷ್ಟು ಚೀಪ್ ಮೆಂಟಾಲಿಟಿನೂ ಇಳಿತಾರಲ್ಲ, ಎಲ್ಲಿ ಮಟ್ಟ ಯೋಚನೆ ಮಾಡ್ತಾರಂತ ಬೇಜಾರಾಯ್ತು ಸ್ನೇಹಿತರೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ನಾ ಅಂತೂ ಎಲ್ಲದು ದೇವ್ರಿಗೆ ಬಿಟ್ಟಿರ್ತೀನಿ, ದೇವರ ನೋಡ್ಕೊತಾನೆ ಅವ್ರನ್ನ. ನೋಡ್ರಿ, ನಮ್ಮ ಮನವನ್ನ ಸೋಫಾ ಕವರ್ ಎಲ್ಲ ಹೊಳ್ಳಿ ನೀಟಾಗಿ ಹಾಕಿದ. ಇದನ್ನ ನೋಡ್ರಿ, ಹಾಂ ಶಿಕ್ಷೆ ಅಪ್ಪಾಜಿ ನೋಡ್ರಿ ಎಷ್ಟು ನೀಟಾಗಿ ಹಾಕೋಣ ನೋಡ್ರಿ.
60 ಮಮ್ಮಿ ಯಾರು?
ಇಷ್ಟು ಕಿತ್ತಿದ್ರಲ್ಲ ಹೇಳೋದೆ ಹಾಕ್ರಿ ಅಂತೇಳಿ ಹಾಕ್ಯಾರ. ಇದೊಂಥರ ಮಂಗ್ಯಾರ ಮಾಡ ಮಾಡ್ತೈತ್ರಿ ನಡು ನಡು. ಏಯ್
ಮಮ್ಮಿ ಆಮೇಲೆ
ಹೇಳ, ಹಾಯ್ ಇದು ಹೇಳು, ಟಾಟಾ ಬಾಬಾಯ್ ನಮಸ್ಕಾರ. ಇದ ಮೊದ್ಲು ಎಷ್ಟು ಚಂದ ಹೇಳ್ತಿದ್ ನೀನು.
ಬಾಳ.
<laughs>